ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to my channel Spiritual Alchemy 7. ಇತ್ತೀಚೆಗೆ ತುಂಬ ಜನ ನನ್ನನ್ನು ಕೇಳ್ತಾ ಇರೋ ಪ್ರಶ್ನೆ ಏನು ಅಂದರೆ, ಬೆಳಗಿನ ಜಾವ 3 ಗಂಟೆಯಿಂದ 5 ಗಂಟೆ ಒಳಗೆ ನಮಗೆ ದಿನಾ ಒಂದೇ ಟೈಮ್ಗೆ 3:30 ಅಥವಾ 4 ಈ ಥರ ಅಲಾರಮೇ ಇಡ್ದೇ ಎಚ್ಚರಿಕೆ ಆಗಿಬಿಡ್ತಾ ಇದೆ. ಯಾಕೆ ಈ ಥರ ಆಗ್ತಾಯಿದೆ, ಅದಕ್ಕೇನಾದರೂ ಆಧ್ಯಾತ್ಮಿಕವಾದ ಒಂದು ಅರ್ಥ ಇದೆಯಾ ಅಂತ ಕೇಳ್ತಿದ್ದಾರೆ. ಅದಕ್ಕೆ ಅದು ಅವ್ರಿಗೆಲ್ಲ ಉತ್ತರ ಕೊಡೋಕ್ಕೆ ಅಂತಲೇ ಈ ವಿಡಿಯೋನ ಮಾಡ್ತಿದ್ದೀನಿ. ಆದರೆ ಇದು ಎಲ್ಲರೂ ಕೇಳಿಸ್ಕೊಂಡ್ರೂ ತುಂಬ ತುಂಬ ಒಳ್ಳೆಯದು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರುವಂಥ ಪ್ರತಿಯೊಬ್ಬರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಇಮಿಡಿಯೇಟಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ. ಈ ವಿಡಿಯೋ ಕೆಳಗಿರುವಂಥ ಥಮ್ಸಪ್ ಮೇಲೆ ಕೂಡ ಒಂದು ಪ್ರೆಸ್ ಮಾಡಿ, ಸೊ that ಈ ವಿಡಿಯೋ ತುಂಬ ಜನಕ್ಕೆ ಶೇರ್ ಆಗುತ್ತೆ. ಆಗ ಎಲ್ಲರಿಗೂ ಈ ಮಾಹಿತಿ ಯೂಸ್ ಆಗುತ್ತೆ. ಈಗ ಟಾಪಿಕ್ಗೆ ಬರ್ತೀನಿ. ನೀವು ಅಕಸ್ಮಾತ್ತಾಗಿ 3ರಿಂದ 5 ಗಂಟೆ ಒಳಗೆ ನಿಮಗೆ ಗೊತ್ತಿಲ್ಲದೆ ಎಚ್ಚರಿಕೆ ಆಗಿ ಎದ್ದು ಕೂತ್ಕೊಂಡ್ರಾ? ಈ ಥರ ಯಾವಾಗಾದರೂ ಆಗಿದೆಯಾ ನಿಮಗೆ? ಎಲ್ಲರಿಗೂ ಆಗಲ್ಲ, ಆದರೆ ಕೆಲವ್ರಿಗೆ ಈ ಥರ ಆಗ್ತಾ ಇದೆ. ಬಹುಶಃ ನೀವು ಕೇಳೇ ಇರ್ತೀರ, ಆ ಸಮಯ ಅಂದರೆ 3 ಗಂಟೆಯಿಂದ 5 ಗಂಟೆವರೆಗೂ ಇರುವಂಥ ಸಮಯ ವಿಶ್ವಶಕ್ತಿ ಜೊತೆ ಅನುಸಂಧಾನವಾಗಿರುತ್ತೆ. ನಾವು ಮಕ್ಕಳಿಗೂ ಹೇಳ್ತಿರ್ತೀವಿ, ಬೆಳಗಿನ ಜಾವ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಓದಿ. ಮೆಡಿಟೇಷನ್ ಮಾಡೋರು ಕೂಡ ಬೆಳಗಿನ ಜಾವ ಮೆಡಿಟೇಷನ್ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಮೆಡಿಟೇಷನ್ ಮಾಡಿ ಅಂತೀವಿ. ಸಂಗೀತ ಸಾಧನೆ ಮಾಡೋರ್ಗು ಬೆಳಗಿನ ಜಾವ ಈ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಸಂಗೀತ ಸಾಧನೆ ಮಾಡಿ ಅಂತ ಹೇಳ್ತಿರ್ತೀವಿ. ಈ ಥರ ಪ್ರತಿಯೊಬ್ಬರಿಗೂ ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಆ ಒಂದು ಬ್ರಹ್ಮ ಮುಹೂರ್ತನ ಯೂಸ್ ಮಾಡೋಕ್ಕೆ ಇನ್ನೊಬ್ಬರಿಗೆ ಹೇಳ್ತಾ ಇರ್ತೀವಿ ಅಲ್ವಾ? ಆದರೆ ನಾವು ಅಲಾರಮ್ ಇಟ್ಕೊಂಡು ತುಂಬ ಒಂದು ಸೋಮಾರಿತನದಿಂದ ಎದ್ದೇಳೋ ಅಂಥ ಒಂದು ಪರಿಸ್ಥಿತಿನ ನಾನು ಹೇಳ್ತಿಲ್ಲ. ನಾವು ಗಾಢ ನಿದ್ರೆಯಲ್ಲಿದ್ದು ಅಕಸ್ಮಾತ್ತಾಗಿ ಎದ್ದು ಕೂತ್ಕೊಂಡ್ಬಿಡ್ತೀವಿ, ಏನೋ ಯಾರೋ ಹೊಡೆದಂಗೆನೇ ಎದ್ದು ಕೂತ್ಕೊಂಡ್ಬಿಡ್ತೀವಿ. ಆ ಥರ ಒಂದು ಎಚ್ಚರಿಕೆನ ನಾನು ಹೇಳ್ತಿರೋದಿಲ್ಲಿ. ಆ ಥರ ಯಾಕೆ ಆಗ್ತಿದೆ ಅನ್ನೋದನ್ನು ನಾನು ಹೇಳೋಕ್ಕೆ ಪ್ರಯತ್ನ ಮಾಡಿದ್ದೀನಿ ಈ ವಿಡಿಯೋಲಿ. ಎಷ್ಟೋ ಜನ ನಮಗೆ ಎಲ್ಲ ಒಳ್ಳೆಯದಾಗಬೇಕು, ನಾವು ಬೇಡಿದ್ದೆಲ್ಲ ಸಿಗಬೇಕು, ಕಷ್ಟಗಳೆಲ್ಲ ಕಳೆದು ಹೋಗಬೇಕು, ಮನಸ್ಸಿನಲ್ಲಿರುವಂಥ ಬಾಧೆಗಳೆಲ್ಲನೂ ತೀರು ಹೋಗಬೇಕು ಅಂತ ಯೂನಿವರ್ಸ್ ಹತ್ರ ಮೊರೆ ಹೋಗ್ತಾ ಇರ್ತಾರೆ. ಆದರೆ ಬೆಳಗಿನ ಜಾವ 3 ಗಂಟೆಯಿಂದ 5 ಗಂಟೆಯಲ್ಲಿ ಯಾವಾಗ ಎಲ್ಲರೂ ಗಾಢ ನಿದ್ರೆಯಲ್ಲಿರ್ತಾರೋ ಆ ಸಮಯದಲ್ಲಿ ನೀವೇನಾದರೂ ಎದ್ದು ಒಂದು ಸಲ ಹೊರಗಡೆ ಹೋಗಿ ನೋಡಿದ್ರೆ ಪ್ರಪಂಚವೇ ಗಾಢ ನಿದ್ರೆಯಲ್ಲಿರುವಂಥ ಒಂದು ಸಮಯದಲ್ಲಿ ಆ ಮೌನದಲ್ಲಿ ಆ ಒಂದು ಬೆಳಗಿನ ಜಾವದ ಒಂದು ಏನೋ ಒಂಥರ ಶಕ್ತಿ ಇರುತ್ತೆ, ಏನೋ ಒಂಥರ ಉಲ್ಲಾಸ ಇರುತ್ತೆ, ನಮಗೇನೋ ಒಂಥರ ವಿಚಿತ್ರ ಅನುಭೂತಿ ಆಗುತ್ತೆ. ಅದರಲ್ಲಿ ಏನೋ ಗಾಢವಾದ ಒಂದು ಮರ್ಮ ಅಡಗಿದೆ.
ನಿಮ್ಮ ಸುತ್ತ ಏನೋ ಒಂಥರ ಕಂಪನಗಳಿರುತ್ತೆ. ಆ ಕಂಪನಗಳು ನಿಮ್ಮ ದೇಹಕ್ಕೆ, ನಿಮ್ಮ ಮನಸ್ಸಿಗೆ, ನಿಮ್ಮ ಕಿವಿಗೆ ಬಂದು ತಾಕತ್ತೆ. ಏನೋ ಒಂಥರ ಪ್ರಶಾಂತತೆ ನಿಮ್ಮ ಮನಸ್ಸಿಗೆ ಗೊತ್ತಾಗ್ತಾ ಇರುತ್ತೆ. ಅಂಥ ಒಂದು ಸಮಯದಲ್ಲಿ ನೀವು ನಿಮ್ಮ ಮನಸ್ಸಿನಲ್ಲಿರುವಂಥ ಮಾತುಗಳನ್ನು ಪ್ರಕೃತಿಗೆ ಹೇಳ್ಕೊಂಡಾಗ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ನಿಮ್ಮ ಹಾಗೆ ಇನ್ನೂ ಬಹಳಷ್ಟು ಜನ ಈ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಆ ಥರ ಒಂದು ಸುತ್ತಮುತ್ತ ಇರುವಂಥ ವಾತಾವರಣನ ಅನುಭವಿಸ್ತಾ ಇರ್ತಾರೆ. ಈ ವಿಶ್ವಕ್ಕೆ ಅಂದರೆ ಯೂನಿವರ್ಸ್ಗೆ ನಿಮಗೆ ಯಾವ ಅಡ್ಡಗೋಡೆನೂ ಇರಲ್ಲ, ಯಾವ ಅಡೆತಡೆಗಳು, ಯಾವ ತೊಂದರೆಗಳೂ ಇರಲ್ಲ. ಅಂಥ ಒಂದು ಬ್ರಹ್ಮ ಮುಹೂರ್ತದಲ್ಲಿ ನಿಮ್ಮ ಶಕ್ತಿ ವಿಶ್ವದ ಶಕ್ತಿಯೊಂದಿಗೆ ಅನುಸಂಧಾನವಾಗೋಕೆ ಇದು ಒಂದು ಸರಿಯಾದ ಸಮಯ. ಇಷ್ಟಕ್ಕೂ ಅಷ್ಟು ಬೆಳ್ಳಂಬೆಳಗ್ಗೆ ನಿಮಗೆ ಸಡನ್ನಾಗಿ ಅಕಸ್ಮಾತ್ತಾಗಿ ಎಚ್ಚರಿಕೆ ಆಗೋದಕ್ಕೆ ಏನೋ ಒಂದು ಕಾರಣ ಇರಬೇಕಲ್ವಾ? ಇದ್ದೇ ಇರುತ್ತೆ. ಈ ಪ್ರಪಂಚದಲ್ಲಿ ನಡೆಯೋ ಪ್ರತಿಯೊಂದು ಕಾರ್ಯಗಳಿಗೂ ಚರ್ಯಗಳಿಗೂ ಏನೋ ಒಂದು ಕಾರಣ ಇದೆ. ಅದೇ ರೀತಿ ಇದಕ್ಕೂ ಒಂದು ಕಾರಣ ಇದೆ. ಈ ವಿಶ್ವದಲ್ಲಿ ಪ್ರತಿಯೊಂದು ಸಂಘಟನೆ ಹಿಂದೆ ಒಂದು ಪ್ರಯೋಜನ ಅನ್ನೋದು ಇದ್ದೇ ಇರುತ್ತೆ. ಆದ್ರಿಂದನೇ ಈ ಬ್ರಹ್ಮಾಂಡದಲ್ಲಿರುವಂಥ ನಕ್ಷತ್ರಗಳು, ಗ್ರಹಗಳು, ವಾಯುಗಳು, ಭೂಮಿ, ಚಂದ್ರ, ಸೂರ್ಯ, ಆಕಾಶ ಮತ್ತು ನಾವು ಎಲ್ಲವೂ ಒಂದು ಸೂತ್ರಕ್ಕೆ ಅನುಗುಣವಾಗಿ ಚಲನೆಯಲ್ಲಿ ಇರುತ್ತೆ. ಅದೇ ರೀತಿ ನೀವು ಅಕಸ್ಮಾತಾಗಿ ಎದ್ದು ಕೂತ್ಕೊಳ್ಳೋದಕ್ಕೂ ಒಂದು ಸೂತ್ರ ಇದೆ, ಒಂದು ಪ್ರಯೋಜನ ಇದೆ, ಒಂದು ಕಾರಣ ಇದೆ. ಆ ಮೂಲ ಏನನ್ನೋದು ಗೊತ್ತಿಲ್ಲ, ಆದರೆ ಅದರಿಂದ ಒಂದು ಪ್ರಯೋಜನ ಅನ್ನೋದು ಮಾತ್ರ ಇದೆ. 3 ಗಂಟೆಯಿಂದ 5 ಗಂಟೆ ಒಳಗೆ, ಅಂದರೆ ಸೂರ್ಯೋದಯಕ್ಕೂ ಮುಂಚೆ ನೀವು ಅಂದ್ಕೊಂಡಿದ್ದು ಖಂಡಿತ ನೆರವೇರುತ್ತೆ. ನಿಮ್ಮ ಗುರಿ ಏನಿದೆ ಅದನ್ನು ಹೇಳ್ಕೊಳ್ಳಿ, ನಿಮ್ಮ ಲಕ್ಷ್ಯ ಏನಿದೆ ಅದನ್ನು ನಿರ್ಧಾರ ಮಾಡ್ಕೊಳ್ಳಿ. ಈ ವಿಶ್ವಶಕ್ತಿ ಜೊತೆ ನಿಮ್ಮ ಅನಿಸಿಕೆಗಳನ್ನು, ನಿಮ್ಮ ಕೋರಿಕೆಗಳನ್ನು ಹಂಚ್ಕೊಳ್ಳಿ. ಆ ವಿಶ್ವಶಕ್ತಿ ನಿಮಗೆ, ಆ ವಿಶ್ವ ನಿಮ್ಮ ಕೋರಿಕೆಗಳು ನೆರವೇರುವಂಥ ಶಕ್ತಿಗಳನ್ನು ನಿಮಗೆ ಕೊಡುತ್ತೆ. ಆ ಸಮಯದಲ್ಲಿ ನಿಮ್ಮ ಆಲೋಚನೆಗಳ ಒಂದು ವೈಬ್ರೇಷನ್ನು ಡೈರೆಕ್ಟಾಗಿ ಯೂನಿವರ್ಸ್ಗೆ ಹೋಗುತ್ತೆ. ಅದನ್ನು ಯಾರೂ ತಪ್ಪಿಸೋಕ್ಕಾಗಲ್ಲ. ನಿಮಗೆ ಮತ್ತು ವಿಶ್ವಕ್ಕೆ ಆ ಸಮಯದಲ್ಲಿ ಒಂದು ಸಮತುಲ್ಯವಾದ ಅನುಸಂಧಾನತೆ ಇರುತ್ತೆ. ಅಂದರೆ ಯೂನಿವರ್ಸ್ಗೆ ಮತ್ತು ನಿಮಗೆ ಒಂದು ಕನೆಕ್ಷನ್ ಅನ್ನೋದು ಅಲ್ಲಿ ಶುರುವಾಗುತ್ತೆ. ಲೋಕವೆಲ್ಲ ಗಾಢ ನಿದ್ರೆಯಲ್ಲಿರುವಂಥ ಆ ಸಮಯ ಅಲ್ವಾ? ಹಾಗಾಗಿ ಯೂನಿವರ್ಸ್ಗೆ ನಿಮ್ಮ ಮಾತುಗಳು ತುಂಬ ಬೇಗ ರೀಚ್ ಆಗುತ್ತೆ. ನಿಮ್ಮ ಕೋರಿಕೆಗಳು ಆ ವಿಶ್ವಕ್ಕೆ ಸ್ಪಷ್ಟವಾಗಿ ಸೇರುತ್ತೆ.
ನಿಮ್ಮ ಮೌನ ಪ್ರಾರ್ಥನೆ ವಿಶ್ವಕ್ಕೆ ತುಂಬ ಬೇಗ ಹೋಗಿ ಸೇರುತ್ತೆ. ನಿಮ್ಮ ಪ್ರಾರ್ಥನೆಯ ಫಲಿತವಾಗಿ ಆ ವಿಶ್ವಶಕ್ತಿ ನಿಮ್ಮನ್ನು ಬೇಗ ಬಂದು ಸೇರುತ್ತೆ. ಆ ಸಮಯದಲ್ಲಿ ನಿಮ್ಮ ಸುತ್ತ ಬೇರೆ ಯಾರೂ ಇರಲ್ಲ, ಅವರ ಒಂದು ವೈಬ್ರೇಷನ್ಸ್ ಇರಲ್ಲ. ಹಾಗಾಗಿ ನಿಮ್ಮ ವೈಬ್ರೇಷನ್ಸು ಬೇಗನೆ ಸೇರುತ್ತೆ. ನೀವು ನೇರಾಗಿ ಮತ್ತು ಸುಲಭವಾಗಿ ಆ ವಿಶ್ವಶಕ್ತಿ ಜೊತೆ ಒಂದು ಕನೆಕ್ಷನ್ನ ಶುರು ಮಾಡ್ಕೊಳ್ಳೋಕ್ಕೆ ತುಂಬ ಸುಲಭ ಆಗುತ್ತೆ. ಆ ಸಮಯ ಬರೀ ನಿಮ್ಮದೇ, ನಿಮ್ಮದು ಅಂದರೆ ನಿಮ್ಮದು ಮಾತ್ರನೇ, ನಿಮ್ಮದು ಯೂನಿವರ್ಸ್ದು. ನಿಮ್ಮಿಬ್ಬರ ಮಧ್ಯೆ ಬೇರೆ ಯಾರೂ ಇರಲ್ಲ, ಯಾವ ಅಡೆತಡೆಗಳೂ ಇರಲ್ಲ. ಬೆಳಗಿನ ಜಾವ 3ರಿಂದ 5 ಗಂಟೆ ಒಳಗೆ ಧ್ಯಾನ ಮಾಡೋಕ್ಕೆ, ಅಂದರೆ ಮೆಡಿಟೇಷನ್ ಮಾಡೋಕ್ಕೆ ಮತ್ತು ವಿಜುವಲೈಸೇಷನ್ಗಳು ಮಾಡ್ಕೊಳ್ಳೋದಕ್ಕೆ ಅದು ತುಂಬ ಸೂಕ್ತವಾದ ಸಮಯ. ಪ್ರತಿ ಮನುಷ್ಯನಲ್ಲೂ ಒಬ್ಬ ಸೃಷ್ಟಿಕರ್ತ ಇರ್ತಾನೆ. ಹೌದು, ನೀವೇ ಒಬ್ಬ ಸೃಜನ ಜೀವಿ. ನಿಮ್ಮಲ್ಲಿ ಏನೋ ಒಂದು ಕಲೆ ಇದೆ, ಒಂದು ನೈಪುಣ್ಯತೆ ಇದೆ, ಅಂದರೆ ನೀವು ಸೃಜನಶೀಲಿ ಅಲ್ವಾ? ಆ ವಿಶ್ವಶಕ್ತಿ ನಿಮಗೆ ಕೊಟ್ಟ ಒಂದು ಎನರ್ಜಿಯಿಂದ ನೀವು ಏನೋ ಒಂದನ್ನು ಸೃಷ್ಟಿ ಮಾಡ್ತಾನೇ ಇರ್ತೀರ. ಅದು ಹಾಡಾಗಿರ್ಬೋದು, ಚಿತ್ರಕಲೆ ಆಗಿರ್ಬೋದು, ಒಂದು ಫಿಲಮ್ ಮೇಕಿಂಗ್ ಆಗಿರ್ಬೋದು, ನೇಯೋವರಾಗಿರ್ಬೋದು, ರೈತನಾಗಿರ್ಬೋದು, ಡಾಕ್ಟರ್ ಆಗಿರ್ಬೋದು, ಲಾಯರ್ ಆಗಿರ್ಬೋದು, ಪೊಲೀಸ್ ಆಗಿರ್ಬೋದು, ಈ ಥರ ಯಾವುದೇ ನಿಮ್ಮ ವೃತ್ತಿಯಾಗಿರಲಿ, ಅದು ಒಂದು ಕಲೆನೇ ಅಲ್ವಾ? ನಿಮ್ಮಲ್ಲಿ ಏನೋ ಒಂದು ಚಲನೆ ಆಗುತ್ತೆ ಆ ಸಮಯದಲ್ಲಿ, ಯಾವುದೋ ಒಂದು ಆಲೋಚನೆ ನಿಮ್ಮನ್ನು ಉತ್ತೇಜಗೊಳಿಸುತ್ತೆ ಆ ಸಮಯದಲ್ಲಿ. ಆ ಸಮಯದಲ್ಲಿ ನಿಮ್ಮ ಮನಸ್ಸಿಗೆ ಒಂದು ಅಕಸ್ಮಾತ್ತಾಗಿ ಯಾವುದೋ ಒಂದು ಆಲೋಚನೆ ಬರುತ್ತೆ. ಆ ಆಲೋಚನೆನ ನೀವು ಬರೆದಿಟ್ಕೋಬೇಕು. ಯಾಕೆಂದರೆ ಪ್ರತಿಯೊಬ್ಬರು ಒಬ್ಬರು ಕಲಾಕಾರ ಆಗಿರಲಿ, ಒಂದು ಚಿತ್ರ ಬಿಡಿಸೋರಾಗಿರಲಿ, ಪ್ರತಿಯೊಬ್ಬರು ಮುಂಚೆ ಅವರ ಮೈಂಡಲ್ಲಿ ಏನಿದೆ ಅದನ್ನು ರಫಾಗಿ ಬರ್ಕೊಂಡೇ ಆಮೇಲೆ ಮುಂದಕ್ಕೆ ಹೋಗ್ತಾರೆ. ಅದೇ ರೀತಿ ಈ ಒಂದು ಬ್ರಹ್ಮ ಮುಹೂರ್ತದಲ್ಲಿ ನೀವು ಎದ್ದು ಈ ಥರ ಧ್ಯಾನಗಳು ಇದನ್ನೆಲ್ಲ ಮಾಡಿದಾಗ ನಿಮ್ಮಲ್ಲಿ ಒಂದು ಚಲನೆ ಉಂಟಾಗತ್ತೆ. ಅಂಥ ಒಂದು ಸಮಯದಲ್ಲಿ ನಿಮ್ಗೆ ಏನೋ ಒಂದು ಅನಿಸಿಕೆ ಆಗುತ್ತೆ. ಅದನ್ನು ನಿಮಗೆ ಏನು ಥಾಟ್ ಬರುತ್ತೋ ಅದನ್ನು ಬರೆದಿಟ್ಕೊಳ್ಳಿ. ನೀವು ಯಾವುದೇ ಹೆಸರಲ್ಲಿ ಕರೆದ್ರೂ, ಯಾವುದೇ ಧರ್ಮದ ಪ್ರಕಾರ ನಡ್ಕೊಂಡ್ರೂ ಯೂನಿವರ್ಸಲ್ಲಿರುವ ಒಂದು ಶಕ್ತಿನ ನೀವು ಆಹ್ವಾನ ಮಾಡಿದ್ದೀರ. ಅದಕ್ಕೆ ಆ ಶಕ್ತಿ ಯಾವಾಗಲೂ ನಿಮ್ಮ ಜೊತೆನೇ ಇರುತ್ತೆ. ನೀವು ಹೇಗೆ ನಿಮ್ಮ ಕುಟುಂಬ ಸದಸ್ಯರು ಅಥವಾ ನಿಮ್ಮ ಸ್ನೇಹಿತರ ಮಾತುಗಳನ್ನು ಕೇಳ್ತೀರಾ, ಅವ್ರು ಏನಾದರೂ ಕೇಳಿದಾಗ ನಿಮ್ಮ ಕೈಲಾದದ್ದನ್ನು ಮಾಡ್ತೀರಲ್ವ, ಅದೇ ರೀತಿ ಈ ಯೂನಿವರ್ಸ್ ಕೂಡ ಆ ಒಂದು ಸಮಯದಲ್ಲಿ ನೀವು ಕೇಳಿದ್ದನ್ನು ಖಂಡಿತ ಮಾಡುತ್ತೆ ನಿಮಗೆ. ಈಗ ನಿಮಗೆ ಎಲ್ಲರೂ ಒಂದೇ ಸಲ ಒಂದು ಮಗು ಒಂದು ಕೋರಿಕೆನ ಕೇಳುತ್ತೆ, ಏನಾದರೂ ಒಂದು ಬೇಕು ಅಂತ ಕೇಳಿರುತ್ತೆ, ಇನ್ನೊಬ್ಬರು ದೊಡ್ಡವರು ಬಂದು ಇನ್ನೊಂದು ಕೇಳಿರ್ತಾರೆ, ಸ್ನೇಹಿತರು ಇನ್ನೊಂದು ಕೇಳಿರ್ತಾರೆ. ಈ ಥರ ಎಲ್ಲರೂ ಕೇಳಿದಾಗ ನೀವೇನು ಮಾಡ್ತೀರಾ? ಸಮಯ ತಗೊಂಡು ಒಬ್ಬೊಬ್ರಿಗೆ ಅವ್ರು ಕೇಳಿದ್ದನ್ನು ಕೊಡಿಸ್ತಾ ಹೋಗ್ತೀರಿ ಅಲ್ವಾ? ಇದೇ ರೀತಿ ಈ ಯೂನಿವರ್ಸ್ ಕೂಡ ಇಷ್ಟೂ ಜನರ ಮಧ್ಯ ಇಷ್ಟೂ ಜನರ ಒಂದು ಬೇಡಿಕೆಗಳನ್ನು ತೀರಿಸ್ತಾ ಹೋಗುತ್ತೆ. ಆದರೆ ಅದಕ್ಕೆ ರೀಚ್ ಆಗಬೇಕಲ್ವ ಬೇಗ. ಬೇಗ ರೀಚ್ ಆಗೋದಕ್ಕೆ ಈ ಬ್ರಹ್ಮ ಮುಹೂರ್ತ ಒಂದು ಸೂಕ್ತವಾದ ಸಮಯ. ಈ ಬ್ರಹ್ಮ ಮುಹೂರ್ತದಲ್ಲಿ ಯೂನಿವರ್ಸ್ ಕೂಡ ಪ್ರಶಾಂತವಾಗಿರುತ್ತೆ. ಇಲ್ಲಿ ಜನಜಂಗುಳಿ ಏನೂ ಇರಲ್ಲ, ಜನಜಂಜಾಟ ಏನೂ ಇರಲ್ಲ. ತುಂಬ ಕಡಿಮೆ ಜನ ಈ ಬ್ರಹ್ಮ ಮುಹೂರ್ತನ ಯೂಸ್ ಮಾಡ್ಕೊಳ್ಳೋದ್ರಿಂದ ಆ ಟೈಮಲ್ಲಿ ಯೂನಿವರ್ಸ್ಗೂ ಒಂದು ಪ್ರಶಾಂತತೆ ಇರುತ್ತೆ, ನಿಮ್ಮ ಮನಸ್ಸಿನಲ್ಲಿ ಕೂಡ ಒಂದು ಪ್ರಶಾಂತತೆ ಇರುತ್ತೆ. ಆದ್ದರಿಂದ ಆ ಸಮಯದಲ್ಲಿ ನೀವು ಕೇಳಿದಾಗ ಬೇಗನೆ ನಿಮಗೆ ರೀಚ್ ಆಗುತ್ತೆ ನೀವು ಕೇಳಿದ್ದು. ಈ ಒಂದು ವಿಶ್ವಶಕ್ತಿ ನಿಮ್ಮನ್ನು ಕರೀತಾ ಇದೆ, ಅದಕ್ಕೆ ನೀವು ಅಕಸ್ಮಾತ್ತಾಗಿ ಎಚ್ಚರಿಕೆ ಆಗೋದು ನಿಮಗೆ. ಈಗ ನಿಮಗೆ ಮತ್ತೊಂದು ಡೌಟ್ ಬರ್ಬೋದು, ನನಗೆ ಯಾಕೆ ಬೇರೆಯವ್ರಿಗೆಲ್ಲ ಯಾಕೆ ಆಗಲ್ಲ ಅಂತ ಅಲ್ವಾ? ಯಾಕಂದರೆ ನಿಮ್ಮ ಹೃದಯ ವಿಶ್ವಶಕ್ತಿನ ಆಹ್ವಾನ ಮಾಡೋಕ್ಕೆ ಸಿದ್ಧವಾಗಿದೆ, ತೆರೆದುಕೊಂಡಿದೆ, ಓಪನ್ ಆಗಿದೆ. ವಿಶ್ವಶಕ್ತಿನ ಆಹ್ವಾನ ಮಾಡಿ ಅದು ಸ್ವೀಕಾರ ಮಾಡೋದಕ್ಕೆ ಓಪನ್ ಆಗಿದೆ. ನೀವು ರೆಡಿ ಆಗಿರೋದ್ರಿಂದ ನಿಮ್ಮನ್ನೇ ಯೂನಿವರ್ಸು ಸೆಲೆಕ್ಟ್ ಮಾಡಿಕೊಂಡಿದೆ. ಯಾಕಂದರೆ ನೀವು ಯೂನಿವರ್ಸ್ನ ಎಲ್ಲ ನಿಯಮಗಳನ್ನು ಪಾಲಿಸಿ ಯೂನಿವರ್ಸ್ ಜೊತೆ ಕನೆಕ್ಟೆಡ್ ಆಗಿದ್ದೀರಾ. ಆದ್ರಿಂದನೇ ಯೂನಿವರ್ಸ್ ನಿಮ್ಮನ್ನು ಸೆಲೆಕ್ಟ್ ಮಾಡಿಕೊಂಡಿದೆ. ಆ ಒಂದು ಪ್ರೆಷಿಯಸ್ ಟೈಮ್ನ ಅದ್ಭುತವಾದಂಥ ಒಂದು ಸಮಯನ ನೀವು ಯೂಸ್ ಮಾಡಿಕೊಂಡ್ರೆ ನಿಮಗೆ ಬೇಕಾಗಿರೋದನ್ನು ನಿಮಗೆ ಕೊಡಬಹುದು ಅಂತ ಯೂನಿವರ್ಸ್ ನಿಮ್ಮನ್ನು ಸೆಲೆಕ್ಟ್ ಮಾಡಿಕೊಂಡಿದೆ. ಸುಮಾರು ಜನ ಏನು ಮಾಡ್ತಾರೆ, ಅವ್ರಿಗೆ ಎಚ್ಚರಿಕೆ ಆದಾಗ ಏ ಯಾಕಪ್ಪ ಎದ್ಬಿಟ್ಟೆ ಅಂತ ಫಸ್ಟ್ ಏನು ಮಾಡ್ತಾರೆ, ಫೋನ್ ತಗೊಂಡು ಟೈಮ್ ನೋಡ್ತಾರೆ. ಅಯ್ಯೋ ಇನ್ನೂ 3:30ನಾ, ಅಯ್ಯೋ ಇನ್ನೂ 4 ಗಂಟೆನಾ ಅಂದ್ಕೊಂಡು ಕೆಲವ್ರು ಹಾಗೆ ಮಲ್ಕೊಂಬಿಡ್ತೀರಾ, ಕೆಲವರು ಅದರಲ್ಲಿ ಮೆಸೇಜಸ್ ಏನಾದರೂ ಬಂದಿದೆಯಾ ಅಂತ ನೋಡಿ ರಿಪ್ಲೈ ಮಾಡಿ ಏನೋ ಒಂದು ಮಾಡಿಬಿಟ್ಟು ಮತ್ತೆ ಮಲ್ಕೊಂಬಿಡ್ತೀರಾ ಅಲ್ವಾ? ಆದರೆ ಕೆಲವರು ಮಾತ್ರ ಇದೇ ಕರೆಕ್ಟಾದ ಸಮಯ, ನಾನು ಯೂನಿವರ್ಸ್ ಜೊತೆ ಕನೆಕ್ಟ್ ಆಗೋದಕ್ಕೆ, ಯೂನಿವರ್ಸ್ ಜೊತೆ ಮಾತಾಡೋದಕ್ಕೆ ಅಂತ ಅದು ತಿಳಿದುಕೊಂಡು ಅದನ್ನು ಯೂಸ್ ಮಾಡ್ಕೊಳ್ತಾರೆ. ಅವರ ಪ್ರಾರ್ಥನೆನ ಯೂನಿವರ್ಸ್ಗೆ ಕೇಳಿಸ್ತಾರೆ. ವಿಶ್ವಶಕ್ತಿ ಕೂಗನ್ನು ನೀವು ಕೇಳಿಸ್ಕೊಂಡಿದ್ದೀರ, ಅದಕ್ಕೆ ವಿಶ್ವಶಕ್ತಿ ನಿಮ್ಮನ್ನು ಸೆಲೆಕ್ಟ್ ಮಾಡಿಕೊಂಡಿದೆ. ನೀವು ಯೂನಿವರ್ಸ್ ಕಳಿಸಿದ ಮೆಸೇಜ್ನ ಬಿಟ್ಬಿಟ್ಟು ನಿಮ್ಮ ಫೋನಲ್ಲಿರೋ ಮೆಸೇಜ್ನ ನೋಡಿದ್ರೆ ಇಂಥ ಒಂದು ಅದ್ಭುತವಾದ ಅವಕಾಶನ ಕಳ್ಕೊಂಬಿಡ್ತೀರ. ಆದ್ದರಿಂದ ನಾನು ಹೇಳೋದೇನು ಅಂದರೆ, ಈ 3 ಗಂಟೆಯಿಂದ 5 ಗಂಟೆ ಒಳಗೆ ನಿಮಗೆ ಎಚ್ಚರಿಕೆ ಆಯಿತು ಅಂದರೆ ಸಡನ್ನಾಗಿ ಫೋನ್ ನೋಡಬೇಡಿ, ನಿಮ್ಮ ಅಕ್ಕಪಕ್ಕ ನೋಡಬೇಡಿ, ಎದ್ದು ಹೊರಗಡೆ ಹೋಗಿಬಿಟ್ಟು ನಿಮ್ಮದೇ ಆದಂಥ ಸಮಯ, ನಿಮ್ಮದು ಮತ್ತು ಯೂನಿವರ್ಸ್ದು, ಬೇರೆ ಏನೂ ಇಲ್ಲ ನಿಮ್ಮ ಮನಸ್ಸಿನಲ್ಲಿ. ಆದ್ದರಿಂದ ಆ ಟೈಮಲ್ಲಿ ನಿಮ್ಮ ಮನಸ್ಸಿನಲ್ಲಿರುವಂಥ ಒಂದು ಕೋರಿಕೆಗಳನ್ನು ತಿಳಿಸಿ ಯೂನಿವರ್ಸ್ಗೆ. ಯಾಕೆಂದರೆ ಯೂನಿವರ್ಸೇ ನಿಮ್ಮನ್ನು ಸೆಲೆಕ್ಟ್ ಮಾಡ್ಕೊಂಡು ಕರೆದಿದೆ, ಬಾ ನಿಂಗೇನು ಬೇಕು ಕೇಳು ನಾನು ಕೊಡ್ತೀನಿ ಅಂತ ಹೇಳೋ ಟೈಮಲ್ಲಿ ನಾವು ಅವಕಾಶನ ಬಿಟ್ಕೊಡ್ಬಾರ್ದಲ್ವಾ?
ನಿಮಗೆ ಎಚ್ಚರಿಕೆ ಆಗಿದ ತಕ್ಷಣ ಫಸ್ಟು ಕಾಲು ಕೆಳಗಿಡ್ತೀರ ಅಲ್ವಾ, ನೆಲದ ಮೇಲೆ. ನೆಲದ ಮೇಲಿಟ್ಟು ಹಾಗೆ ಒಂದು ನಿಮಿಷ ಕೂತ್ಕೊಳ್ಳಿ. ಆ ಒಂದು ನಿಮಿಷ ನೀವು ಕೂತ್ಕೊಂಡಾಗ ಆ ನೆಲದ ಮೇಲಿರುವಂಥ ನಿಮ್ಮ ಕಾಲುಗಳಿಗೆ ಏನೋ ಒಂದು ಶಕ್ತಿ ನಿಮ್ಮಲ್ಲಿ ಪ್ರವಾಹ ಮಾಡ್ತಿರೋ ಥರ ಒಂದು ಅನುಭೂತಿ ಆಗುತ್ತೆ ನಿಮಗೆ. ನಿಮ್ಮ ಪಾದಗಳು ನೆಲದ ಮೇಲೆ ಇಟ್ಟಿದ್ದ ತಕ್ಷಣ ಆ ವೈಬ್ರೇಷನ್ಸು ನೆಲದ ಮೇಲಿಂದ ನಿಮ್ಮ ಪಾದಗಳಿಂದ ನಿಮ್ಮ ದೇಹದೊಳಗೆ ಬರ್ತಾ ಇದೆ. ಅದು ಯೂನಿವರ್ಸಿಂದ ಬರ್ತಾ ಇರುವಂಥ ಒಂದು ಅದ್ಭುತವಾದಂಥ ವೈಬ್ರೇಷನ್ಸ್. ಆಗ ನೀವು ನಿಮ್ಮನ್ನು ನೀವು ಗಮನಿಸಿ, ನಿಮ್ಮ ಬೆನ್ನುಮೂಳೆ ಸಡನ್ನಾಗಿ ಸ್ಟ್ರೈಟ್ ಆಗುತ್ತೆ. ನಿಮಗೆ ಗೊತ್ತಿಲ್ಲದೇನೆ ನೀವು ಸ್ಟ್ರೈಟಾಗಿ ಎದ್ದು ನಿಂತ್ಕೊಂಡು ವಿಶ್ವಶಕ್ತಿನ ನೋಡೋಕೆ ಶುರು ಮಾಡ್ತೀರಾ. ನಿಮ್ಮ ಸ್ಟ್ರೈಟಾಗಿರುವಂಥ ಬೆನ್ನುಮೂಳೆಯಿಂದ ಸಂಕೇತಗಳು ಯೂನಿವರ್ಸ್ಗೆ ಸೇರುತ್ತೆ. ಆಗ ನೀವು ತಲೆ ಎತ್ತಿ ಕೈ ಚಾಚ್ಕೊಂಡು ವಿಶ್ವಶಕ್ತಿನ ನಿಮ್ಮೊಳಗೆ ಆಹ್ವಾನ ಮಾಡ್ಕೊಳ್ಳಿ. ಇದನ್ನು ಮಾಡುವಾಗ ಮನೆ ಒಳಗಡೆ ಅಲ್ಲದೆ ಮನೆ ಮುಂದೆ ಇರುವಂಥ ನೆಲದ ಮೇಲೆ ನಿಂತ್ಕೊಂಡು ಮಾಡಿದ್ರೆ ತುಂಬ ಒಳ್ಳೆಯದು. ಆಗ ಯೂನಿವರ್ಸ್ಗೆ ಅರ್ಥ ಆಗುತ್ತೆ, ಓಕೆ ನಾನೀಗ ಕಳಿಸ್ಬೋದು ಇವ್ರಿಗೆ, ಇದನ್ನು ರಿಸೀವ್ ಮಾಡ್ಕೊಳ್ಳೋಕ್ಕೆ ಇವರು ರೆಡಿಯಾಗಿದ್ದಾರೆ ಅಂತ. ಯಾವಾಗ ನಮ್ಮ ಬೆನ್ನು ಮೂಳೆ ಸ್ಟ್ರೈಟ್ ಆಗಿದೆಯೋ ಆವಾಗ ನಮ್ಮ 7 ಚಕ್ರಗಳು ಆ್ಯಕ್ಟಿವ್ ಆಗಿರುತ್ತೆ. 7 ಚಕ್ರಗಳ ಮೂಲಕ ಎಲ್ಲ ಸಂಕೇತಗಳು ಹೊರಗೆ ಹೋಗ್ತಾ ಇದೆ ಮತ್ತು ವಿಶ್ವಶಕ್ತಿಯಿಂದ ಬರುವಂಥ ಶಕ್ತಿಗಳು ನಮ್ಮ 7 ಚಕ್ರಗಳನ್ನು ಹೀರ್ಕೋತಾ ಇದೆ. ನಾವು ಧ್ಯಾನ ಮಾಡುವಾಗ ಮೂಲಾಧಾರ ಚಕ್ರದಿಂದ ಸಹಸ್ರಾರ ಚಕ್ರವರೆಗೂ ಶಕ್ತಿ ಪ್ರವಾಹ ಮಾಡಬೇಕು ಅಂದರೆ, ಒಂದು ಕುಂಡಲಿನಿ ಅಭ್ಯಾಸ ಮಾಡಬೇಕು ಅಂದರೆ ಇದು ಸೂಕ್ತವಾದ ಸಮಯ. ಹೀಗೆ ನೀವು ತಲೆ ಎತ್ತಿ ಕೈ ಚಾಚಿ ಗಾಢವಾಗಿ ಉಸಿರನ್ನು ಎಳ್ಕೊಂಡು ಆ ಎನರ್ಜಿನ ನಿಮ್ಮ ಒಳಗೆ ಎಳ್ಕೊಳ್ಳಿ. ಮತ್ತು ನಿಧಾನಕ್ಕೆ ಉಸಿರನ್ನು ಹೊರಗಡೆ ಬಿಡಿ. ಉಸಿರನ್ನು ಹೊರಗಡೆ ಬಿಡುವಾಗ ನಿಮ್ಮಲ್ಲಿ ಎಲ್ಲೋ ಒಂದು ಕಡೆ ಯಾವುದೋ ಒಂದು ನೆಗೆಟಿವಿಟಿ, ನೆಗೆಟಿವ್ ಥಾಟ್ಸು ಈ ಥರದ್ದೆಲ್ಲ ಇದ್ದರೆ ಆ ಉಸಿರಿನ ಮೂಲಕ ಹೊರಗೆ ಬಿಟ್ಬಿಡಿ. ಆ ಟೈಮಲ್ಲಿ ನಿಮಗೇನು ಅನ್ನಿಸ್ತಾ ಇದೆಯೋ ನಿಮ್ಮ ಮನಸ್ಸಿನಲ್ಲಿ ಅದನ್ನು ಮಾತ್ರ ನೀವು ಗಮನ ಕೊಟ್ಕೊಳ್ಳಿ ಸಾಕು, ಬೇರೆ ಏನೂ ಬೇಕಾಗಿಲ್ಲ. ಬರೀ deep breathe in breathe out ಮಾಡ್ತಾಯಿದ್ರೆ ನಿಮ್ಗೆ ಏನೋ ಒಂದು ಹೀಗೆ ಸ್ಟ್ರೈಕ್ ಆಗುತ್ತೆ ಮೈಂಡಲ್ಲಿ. ನಮ್ಮ ಥರ ಈಗ ಹ್ಯೂಮನ್ ಬೀಯಿಂಗ್ಸ್ ನಾವು ಒಬ್ಬರ ಜೊತೆ ಒಬ್ಬರು ಹೇಗೆ ಮಾತಾಡ್ತೀವಿ, ಒಬ್ರಿಗೆ ಅರ್ಥ ಆಗೋ ಥರ ಇನ್ನೊಬ್ರಿಗೆ ಹೇಳ್ತೀವಿ, ಯೂನಿವರ್ಸ್ ಆ ಥರ ಮಾತಾಡಲ್ಲ ನಮ್ಮ ಜೊತೆ. ಆದರೆ ಅದು ತನ್ನ ಶಕ್ತಿಯಿಂದ ನಮಗೆ ಸಂಕೇತಗಳ ಮೂಲಕ ಅದು ನಮಗೆ ಸಂದೇಶನ ಕಳಿಸುತ್ತೆ. ಆದ್ದರಿಂದ ಆ ಟೈಮಲ್ಲಿ ನಿಮಗೆ ಮನಸ್ಸಿನಲ್ಲಿ ಏನು ಅನ್ನಿಸ್ತಾ ಇದೆ, ಏನು ಅನುಭೂತಿ ಆಗ್ತಾ ಇದೆ ಅದನ್ನು ನೀವು ಗ್ರಹಿಸಿದರೆ ಅದು ಯೂನಿವರ್ಸ್ ನಿಮಗೆ ಕೊಡ್ತಾ ಇರುವಂಥ ಸಂದೇಶ ಅಂತ ಅರ್ಥ ಮಾಡ್ಕೊಳ್ತೀರ. ಈ ರೀತಿ ಯೂನಿವರ್ಸಿಂದ ನಿಮಗೆ ಸಂದೇಶ ಸಿಕ್ಕಿದ ತಕ್ಷಣ ಅದನ್ನು ಒಂದು ಪೇಪರ್ನಲ್ಲಿ ಬರೆದಿಟ್ಕೊಳ್ಳಿ.
ಯಾಕೆ ಬರ್ಕೋಬೇಕು ಅಂದರೆ, ನೀವು ಧ್ಯಾನ ಮಾಡುವಂಥ ಸಮಯದಲ್ಲೇ ಒಂದು ನಿಮ್ಗೇನಾದರೂ ಆಲೋಚನೆ ಬರ್ಬೋದು, ಅಥವಾ ಏನೋ ಒಂದು ಮಾಡ್ತಾ ಇರ್ತಾರೆ, ವಿಜುವಲೈಸೇಷನ್ ಮಾಡ್ತಿರ್ಬೋದು, ಸುಮ್ಮನೆ ಬ್ರೀತ್ ಇನ್ ಬ್ರೀತ್ ಔಟ್ ಮಾಡ್ಕೋತಾ ಇರ್ಬೋದು. ಆಗ ಜಸ್ಟ್ ಹೀಗೆ ಬಂದು ಹಾಗೆ ಹೋಗುತ್ತೆ ಆಲೋಚನೆ. ನಾವು ಕಣ್ಣು ತೆಗೆದ ಮೇಲೆ ನಮಗೆ ಬಂದಂಥ ಆಲೋಚನೆನ ಮರ್ತೋಗ್ತೀವಿ, ಯಾಕೆಂದರೆ ನಮ್ಮ ಮೈಂಡು ಬೇರೆ ಆಲೋಚನೆಗಳಲ್ಲಿ ಬ್ಯುಸಿ ಆಗಿಬಿಡುತ್ತೆ. ಆದ್ದರಿಂದ ನಿಮಗೇನು ಆಲೋಚನೆ ಬಂತು ಆ ಟೈಮಲ್ಲಿ ಅದನ್ನು ಇಮ್ಮಿಡಿಯೇಟಾಗಿ ಬರೆದು ಬಿಡಿ ಒಂದು ಪೇಪರಲ್ಲಿ. ನೀವೇನಾದರೂ ಬರೆಯೋದಕ್ಕೆ ಮಿಸ್ ಮಾಡ್ಕೊಂಬಿಟ್ರೆ ನಿಮಗೆ ಏನು ಆಲೋಚನೆ ಬಂದಿತ್ತು ಆ ಟೈಮಲ್ಲಿ ಸ್ವಲ್ಪ ಹೊತ್ತು ನಂತರ ಮರ್ತೋಗ್ಬಿಡ್ತೀರ. ಅದು ತುಂಬ ಒಂದು ಅದ್ಭುತವಾದಂಥ ಒಂದು ಆಲೋಚನೆ, ಯಾಕೆಂದರೆ ಯೂನಿವರ್ಸ್ ನಿಮಗೆ ಕಳಿಸಿದಂಥ ಮೆಸೇಜ್ ಅದು. ಅದನ್ನು ನೀವು ಮಿಸ್ ಮಾಡ್ಕೋಬಾರ್ದು ಅಂದರೆ ಇಮ್ಮಿಡಿಯೇಟಾಗಿ ಬರೆದಿಟ್ಕೊಂಬಿಡಿ, ಅದಾವಾಗ ನಿಮಗೆ ನೆನಪಿರುತ್ತೆ. ಇದಾದಮೇಲೆ ಮತ್ತೆ ನೀವು ಹೋಗಿ ಮಲ್ಕೋಬೋದು. ಮಲ್ಕೊಂಡು ಬೆಳಗ್ಗೆ ಎದ್ದು ಮತ್ತೆ ಒಂದು ಸಲ ಮೆಸೇಜ್ ಓದಿದಾಗ ನೀವು ಬೇಕಾದ್ರೆ ನೋಡಿ, ನೀವು ಎದ್ದಿದ್ದು, ನೀವು ವಿಜುವಲೈಸ್ ಮಾಡ್ಕೊಂಡಿದ್ದು ಅಥವಾ ಧ್ಯಾನ ಮಾಡ್ಕೊಂಡಿದ್ದು ಅಥವಾ ಹೊರಗೆ ಸುಮ್ಮನೆ ಬ್ರೀತ್ ಔಟ್ ಬ್ರೀತ್ ಇನ್ ಮಾಡ್ಕೊಂಡಿದ್ದು, ಆಗ ನಿಮಗೆ ಮೈಂಡಲ್ಲಿ ಏನೋ ತೋಚಿದ್ದು, ಅದನ್ನು ನೀವು ಬರೆದಿದ್ದು, ಇದೆಲ್ಲ ನಿಮಗೆ ನೆನಪಾಗತ್ತೆ. ಆದರೆ ಏನು ನಿಮಗೆ ಸ್ಟ್ರೈಕ್ ಆಗಿತ್ತು ಅದೆಲ್ಲ ಮರ್ತೋಗಿರುತ್ತೆ. ಅದಕ್ಕೆ ನೀವು ಬರೆದಿಟ್ಕೊಂಡಿರ್ತೀರಲ್ವ, ನಿದ್ದೆ ಇದ್ದಾಗ ಅದನ್ನು ನೋಡ್ಬೋದು. ನೋಡಿಬಿಟ್ಟು ಅದಕ್ಕೆ ಏನು ನಿಮ್ಮ ಕಡೆಯಿಂದ ಎಫರ್ಟ್ ಹಾಕಬೇಕು ಅದನ್ನು ಹಾಕಿದಾಗ ಖಂಡಿತ ಅದು ನಿಮ್ಮ ಸ್ವಂತ ಆಗತ್ತೆ. ನೀವೇನು ಕೇಳ್ಕೊಂಡ್ರಿ ಯೂನಿವರ್ಸ್ನ ಅದು. ನಿಮಗೆ ಲೈಫಲ್ಲಿ ಎಷ್ಟೊಂದು ಕಷ್ಟಗಳಿರಬಹುದು, ದುಃಖಗಳಿರ್ಬೋದು, ಸಾಲಗಳಿರ್ಬೋದು, ಈ ಥರ ಎಷ್ಟೊಂದು ಪ್ರಾಬ್ಲಮ್ಸ್ ಇರ್ಬೋದು. ಎಷ್ಟೇ ಪ್ರಾಬ್ಲಮ್ಸ್ ಇದ್ದರೂ ನಿಮ್ಮ ಮೈಂಡನ್ನು ಪಾಸಿಟಿವ್ ಆಗಿಟ್ಕೊಂಡು ಧೈರ್ಯವಾಗಿದ್ದು ನೀವು ಯೂನಿವರ್ಸ್ ಜೊತೆ ಕನೆಕ್ಟೆಡ್ ಆಗಿದ್ದರೆ ಈ ಥರ ಅದ್ಭುತಗಳೆಲ್ಲ ನಿಮಗೆ ತುಂಬಾ ಆಗುತ್ತೆ. ಯೂನಿವರ್ಸ್ಗಳ ಸಂಕೇತ ಅಂತ ನಾನು ಏನು ಹೇಳ್ತಿರ್ತೀನಿ ಎಲ್ಲ ವಿಡಿಯೋಗಳಲ್ಲಿ, ಅದರಲ್ಲಿ ಒಂದು ಸಂಕೇತ ಆದ ಈ ಬ್ರಹ್ಮ ಮುಹೂರ್ತದಲ್ಲಿ ನಿಮಗೆ ಅಕಸ್ಮಾತ್ತಾಗಿ ಎಚ್ಚರಿಕೆ ಆಗೋದು. ಆದ್ದರಿಂದ ಈ ಸಂಕೇತ ಏನಾದರೂ ನಿಮಗೆ ಬಂತು, ತಲುಪ್ತು ಅಂದರೆ, ನಿಮಗೆ ಎಚ್ಚರಿಕೆ ಆಯಿತು ಅಂದರೆ ಎದ್ದು ಇದನ್ನು ಮಾಡಿಬಿಟ್ಟು ಬರ್ಕೊಂಡು ಅದನ್ನು ಮಾಡಿ ಅದನ್ನು ಫಾಲೋ ಮಾಡಿ. ಆಗ ನೋಡಿ ನೀವು ಅಂದ್ಕೊಂಡಿದ್ದು ಎಷ್ಟು ಮ್ಯಾಜಿಕಲಾಗಿ ಆಗುತ್ತೆ ಅಂತ. ಈಗ ಎಷ್ಟೊಂದು ಜನ ಕೇಳಿದ್ರಿ ನನಗೆ ಸಾಲಗಳ ಬಗ್ಗೆ ಎಲ್ಲ, ಅದ್ರ ಬಗ್ಗೆ ನೀವು ಕೇಳಿಕೊಂಡ್ರೂ ಖಂಡಿತ ನಿಮಗೆ ನೆರವೇರುತ್ತೆ. ಇನ್ನೂ ಸ್ವಲ್ಪ ಜನ ಕೇಳಿದ್ರಿ, ಯಾರಾದರೂ ಈಗ ಫ್ಯಾಮಿಲಿಲಿ ಯಾರಿಗಾದ್ರೂ ಕೆಟ್ಟ ವ್ಯಸನ ಇದ್ದರೆ ಅದನ್ನು ಹೇಗೆ ಬಿಡಿಸ್ಕೋಬಹುದು ಅಂತ. ಅದಕ್ಕೂ ಕೂಡ ನೀವು ವಿಶ್ವದ ಜೊತೆ ಒಂದು ಕನೆಕ್ಷನಲ್ಲಿದ್ದರೆ ಇಂಥ ಟೈಮಲ್ಲಿ ವಿಶ್ವ ನಿಮ್ಮನ್ನು ಗುರುತಿಸಿ, ನಿಮ್ಮನ್ನು ಗಮನಿಸಿ, ನಿಮ್ಮನ್ನು ಎಚ್ಚರಿಕೆ ಮಾಡ್ತು ಅಂದರೆ ಅದಕ್ಕೆ ಆ ಟೈಮಲ್ಲಿ ನೀವು ಇದನ್ನು ಮ್ಯಾನಿಫೆಸ್ಟ್ ಮಾಡಿಕೊಂಡಾಗ ಖಂಡಿತ ಅವರನ್ನು, ನಿಮ್ಮ ಫ್ಯಾಮಿಲಿ ಮೆಂಬರ್ನ ಈ ಒಂದು ಕೆಟ್ಟ ಚಟದಿಂದ ಬಿಡಿಸ್ಕೋಬಹುದು. ಈ ಥರ ಯಾವುದೇ ಒಂದು ಅತಿ ದುಃಖಕರವಾದ ಒಂದು ಪ್ರಾಬ್ಲಮ್ಸ್ ಇದ್ದರೂ, ಸಣ್ಣದಾಗಿದ್ದರೂ ಇದನ್ನು ಯೂಸ್ ಮಾಡ್ಕೊಳ್ಳಿ. ವಿಶ್ವದ ಕಣ್ಣು ನಿಮ್ಮ ಮೇಲೆ ಬಿದ್ದಿದೆ, ಆದ್ದರಿಂದ ನೀವು ಅದೃಷ್ಟವಂತರು. ಈ ಅದೃಷ್ಟನ ನೀವು ಯೂಸ್ ಮಾಡಿಕೊಂಡು ನಿಮ್ಮ ಕನಸುಗಳನ್ನೆಲ್ಲ ನನಸು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ನಾನು ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಇಲ್ಲಿವರೆಗೂ ನನ್ನ ಮಾತುಗಳನ್ನು ಕೇಳಿಸ್ಕೊಂಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ.